ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. 8 ಸಂಸದರು ತಮ್ಮ ಸ್ಥಾನವನ್ನು ಕಳೆದುಕೊಳ್ಳುವ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಇಂಡಿ ಕೂಟಕ್ಕೆ ಈಗ ದೊಡ್ಡ ಶಾಕ್ ಎದುರಾಗಿದೆ. ಬಿಜೆಪಿ ಸೋಲಿಸಿದವರು ಈಗ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಹೇಗೆ ಏನು ಅನ್ನುವಂತಹ ಕಂಪ್ಲೀಟ್ ಡೀಟೇಲ್ ಅನ್ನ ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು Hello Hindu channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 2014ರಲ್ಲಿ ಬಿಜೆಪಿ 71 ಸ್ಥಾನಗಳನ್ನ ಯುಪಿಯಲ್ಲಿ ಪಡೆದುಕೊಂಡಿತ್ತು ಮತ್ತು 2019ರಲ್ಲಿ 62 ಸ್ಥಾನಗಳನ್ನು ತನ್ನದಾಗಿಸಿಕೊಂಡಿತ್ತು. ಆದರೆ ಈ ಬಾರಿ ಬಿಜೆಪಿ ಕೇವಲ 33 ಸ್ಥಾನಗಳನ್ನು ಪಡ್ಕೊಂಡಿದೆ. ಒಂದು ಕಡೆ ಬಿಜೆಪಿಯನ್ನ ಸೋಲಿಸಿದ ಸಂಭ್ರಮದಲ್ಲಿದ್ದವರಿಗೆ ಈಗ ಟೆನ್ಷನ್ ಶುರುವಾಗಿದೆ. ಯಾಕೆ ಅಂತಂದ್ರೆ ಇಂಡಿ ಕೂಟದ 8 ಜನ ಸಂಸದರು ಔಟ್ ಆಗುವಂತಹ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಹಾಗಿದ್ರೆ ಯಾವೆಲ್ಲ ಸಂಸದರು ವಿಕೆಟ್ಗಳು ಪತನವಾಗುತ್ತೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಬಾಬು ಸಿಂಗ್ ಕುಸ್ವಾ ಅಂತ ಹೇಳಿ ಮಾಯಾವತಿಯವರ ಕ್ಯಾಬಿನೆಟ್ನಲ್ಲಿ ಮಂತ್ರಿಯಾಗಿದ್ದಂಥವರು ಈ ಬಾರಿ ಅಖಿಲೇಶ್ ಯಾದವ್ ಅವರ SP ಪಕ್ಷದಿಂದ ಸ್ಪರ್ಧೆಯನ್ನ ಮಾಡಿದ್ರು ಜೋನ್ಪುರದಿಂದ. ಬಿಜೆಪಿಯ ಅಭ್ಯರ್ಥಿ ಕೃಪಾಶಂಕರ್ ಅವರನ್ನ 99,335 ಮತಗಳ ಅಂತರದಿಂದ ಸೋಲಿಸಿದ್ರು. ಆದರೆ ಈಗ ಇವರ ಸಂಸದ ಸ್ಥಾನ ಭದ್ರವಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ಇವರ ಮೇಲೆ NRHM ಮತ್ತು ಆದಾಯ ಮೀರಿ ಆಸ್ತಿ ಗಳಿಕೆ ಪ್ರಕರಣ ಸೇರಿದಂತೆ ಒಟ್ಟು 25 ಕೇಸ್ಗಳು ಇವರ ಮೇಲೆ ತೂಗುಗತ್ತಿಯಂತೆ ತೂಗ್ತಾ ಇದೆ. ಈ ಪೈಕಿ 8 ಕೇಸ್ಗಳಲ್ಲಿ ಈಗಾಗಲೇ ಇವರು ಗಂಭೀರವಾದಂತಹ ಪ್ರಕರಣಗಳಲ್ಲಿ ಆರೋಪಿ ಅಂತ ಸಾಬೀತಾಗಿದೆ. UP police ಮತ್ತು CBI ಹಾಗೂ ED ಈಗಾಗಲೇ ಇವರ ಕೇಸ್ಗಳನ್ನು ನೋಡ್ತಾ ಇದೆ. ಆ ಪೈಕಿ ಈಗ ತನಿಖೆ ಕೂಡ ಚುರುಕಾಗ್ತಾ ಇದೆ. ಈ ಪ್ರಕರಣದಲ್ಲಿ ಇವರಿಗೆ ಶಿಕ್ಷೆ ಆದರೆ ತಮ್ಮ ಸಂಸದ ಸ್ಥಾನವನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಹಾಗಿದ್ರೆ ಎರಡನೇ ಸ್ಥಾನದಲ್ಲಿ ಯಾರಿದ್ದಾರೆ? ರಾಮ್ ಭುವಾಲ್ ನಿಷಾದ್, SP ಸಮಾಜವಾದಿ ಪಾರ್ಟಿಯ ಸಂಸದ, ಮಾಯಾವತಿ ಅವರ ಜೊತೆ ಇದ್ದಂಥವರು. ಈ ಬಾರಿ ಸಮಾಜವಾದಿ ಪಾರ್ಟಿಯಿಂದ ಸ್ಪರ್ಧೆ ಮಾಡಿದ್ರು. ಸುಲ್ತಾನ್ಪುರದಿಂದ ಸ್ಪರ್ಧಿಸಿದಂತಹ ನಿಷಾದ್ ಅವರು ಈ ಬಾರಿ ಬಿಜೆಪಿ ಮನೇಕಾ ಅವರನ್ನ ಸೋಲಿಸಿದ್ರು. ಮನೇಕಾ ಗಾಂಧಿ ಅವರನ್ನ ಸುಮಾರು 43,174 ಮತಗಳ ಅಂತರದಿಂದ ಸೋಲಿಸೋದರ ಮೂಲಕ ಗೆಲುವನ್ನು ಸಾಧಿಸಿಕೊಂಡಿದ್ರು. ಆದರೆ ಇವ್ರಿಗೂ ಕೂಡ ಈಗ ಸಂಕಷ್ಟ ಎದುರಾಗಿದೆ. 8 ಪ್ರಕರಣಗಳು ಇವರ ಮೇಲಿದೆ. ಗೋರಖ್ಪುರದಲ್ಲಿ ಸ್ಪೆಷಲಿ ಗ್ಯಾಂಗ್ಸ್ಟರ್ ಮತ್ತು ಮಾರಣಾಂತಿಕ ಹಲ್ಲೆ ನಡೆಸಿದಂತಹ ಆರೋಪ ಇತ್ತು, ಅದು ಈಗಾಗಲೇ ಸಾಬೀತಾಗಿದೆ. ಹೀಗಾಗಿ ಈ ಕೇಸ್ನಲ್ಲಿ ಇವರಿಗೆ 2 ವರ್ಷ ಜೈಲು ಶಿಕ್ಷೆ ಆಗುವಂತಹ ಸಾಧ್ಯತೆಗಳಿದೆ. ಒಂದು ವೇಳೆ ಜೈಲು ಶಿಕ್ಷೆ 2 ವರ್ಷ ಆದ್ರೆ ಸಂಸದ ಸ್ಥಾನ ಹೋಗುತ್ತೆ ಇವರಿಂದ. ಮತ್ತು ಮೂರನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತ ನೋಡೋದಾದ್ರೆ ಅಫ್ಜಲ್ ಅನ್ಸಾರಿ. ಅಫ್ಜಲ್ ಅನ್ಸಾರಿ ಸಂಸದ ಸ್ಥಾನವನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ಇದೆ. ಮಾಫಿಯಾ ಮುಕ್ತಾರ್ ಅನ್ಸಾರಿಯ ಸಹೋದರ ಕೂಡ ಹೌದು. ಮಾಯಾವತಿ ಅವರ ಜೊತೆ ಬಿಎಸ್ಪಿಯಲ್ಲಿದ್ದವರು. ಆದರೆ ಈ ಬಾರಿ ಎಸ್ಪಿಯಿಂದ ಸ್ಪರ್ಧಿಸಿ ಬಿಜೆಪಿಯ ಪಾರಸ್ನಾಥ್ ಅವರನ್ನ ಸುಮಾರು 1,24,861 ಲೀಡ್ನಲ್ಲಿ ಸೋಲಿಸಿದ್ರು. 2 ಬಾರಿ ಸಂಸದರಾಗಿದ್ದಂತಹವರು ಇವರು. ಆದರೆ 5 ಗಂಭೀರ ಅಪರಾಧ ಪ್ರಕರಣಗಳು ಇವ್ರ ಮೇಲಿದೆ. ಅದರಲ್ಲಿ ಗ್ಯಾಂಗ್ಸ್ಟರ್ ಆಕ್ಟ್ನಲ್ಲಿ 4 ವರ್ಷ ಇವರಿಗೆ ಈಗಾಗಲೇ ಶಿಕ್ಷೆ ಆಗಿತ್ತು. ಸದಸ್ಯತ್ವವನ್ನು ಕಳೆದುಕೊಂಡಿದ್ರು ಕೂಡ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಹೋದ್ರು. ಅದಾದ ನಂತರ ವಾಪಸ್ ಅವರ ಸದಸ್ಯತ್ವ ಅವರಿಗೆ ಸಿಕ್ಕಿತ್ತು. ಈಗ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಒಂದು ವೇಳೆ ಈ ಕೇಸ್ ಏನಾದರೂ ಸಾಬೀತಾದರೆ ಇವರು ಕೂಡ ಜೈಲೂಟ ಮಾಡೋದು ಫಿಕ್ಸ್ ಆಗುತ್ತೆ. ಚುನಾವಣೆಯ ಸಂದರ್ಭದಲ್ಲಿ ಪುತ್ರಿಯನ್ನ ಸ್ವತಂತ್ರ ಅಭ್ಯರ್ಥಿಯಾಗಿಯೂ ಕೂಡ ಅಖಾಡಕ್ಕೆ ಇಳಿಸಿದ್ರು. ಆದರೆ ಇವರ ಮೇಲೆ ಇರುವಂತಹ 2 ಗಂಭೀರ ಕೇಸ್ಗಳೀಗ ಏನಿದೆ ಅದು ಆರೋಪ ಸಾಬೀತಾಗುವಂತಹ ಎಲ್ಲ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಹೀಗಾಗಿ ಇವರು ಕೂಡ ತಮ್ಮ ಸಂಸದ ಸ್ಥಾನವನ್ನ ಕಳೆದುಕೊಳ್ಳಲಿದ್ದಾರೆ. ಮತ್ತೊಬ್ರು ವೀರೇಂದ್ರ ಸಿಂಗ್ ಚಾಂದೋಲಿಯಿಂದ ಬಿಎಸ್ಪಿಯಲ್ಲಿ ಶಾಸಕರಾಗಿದ್ದಂಥವ್ರು. ಈ ಬಾರಿ ಎಸ್ಪಿಯಿಂದ ಅಖಾಡಕ್ಕೆ ಇಳಿದಿದ್ರು. ಮಹೇಂದ್ರನಾಥ್ ಪಾಂಡೆ ವಿರುದ್ಧ ಸುಮಾರು 21,565 ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿಕೊಂಡಿದ್ರು. 3 ಗಂಭೀರ ಪ್ರಕರಣಗಳು ಇವ್ರ ಮೇಲಿದೆ. ಒಂದರಲ್ಲಿ 2023ರ ಆರೋಪ ಏನಿತ್ತು ಅದು ಸಾಬೀತಾಗಿದೆ. 2 ವರ್ಷಕ್ಕೂ ಹೆಚ್ಚು ಕಾಲ ಶಿಕ್ಷೆ ಆದ್ರೆ ಇವರು ಕೂಡ ತಮ್ಮ ಸಂಸದ ಸ್ಥಾನವನ್ನ ಕಳೆದುಕೊಳ್ಳಲಿದ್ದಾರೆ. ಮತ್ತೊಬ್ರು ಇಮ್ರಾನ್ ಮಸೂದ್ ಅಂತ ಬಿಎಸ್ಪಿಯಲ್ಲಿ ಇದ್ದಂಥವ್ರು ಲೋಕಸಭೆಯ ಸಂದರ್ಭದಲ್ಲಿ ಮತ್ತೆ ಕಾಂಗ್ರೆಸ್ಗೆ ವಾಪಸ್ ಬಂದ್ರು. ಸಹರನ್ಪುರದಿಂದ ಸ್ಪರ್ಧಿಸಿದ್ರು. ರಾಘವ್ ಲಖನ್ ಪಾಲ್ರನ್ನ 64,542 ಮತಗಳ ಅಂತರದಿಂದ ಸೋಲಿಸಿದ್ರು. 8 ಪ್ರಕರಣಗಳು ಇವ್ರ ಮೇಲಿದೆ. ಇಡಿಯಲ್ಲಿ ನಡೀತಾ ಇರುವಂತಹ ಒಂದು ಪ್ರಕರಣ ಏನು ಅಂತಂದ್ರೆ ಮನಿ ಲಾಂಡ್ರಿಂಗ್ ಪ್ರಕರಣ ಈಗಾಗಲೇ ಜಾರಿಯಲ್ಲಿದೆ. 2 ಪ್ರಕರಣಗಳಲ್ಲಿ ಆರೋಪ ಏನಾದರೂ ಸಾಬೀತಾದ್ರೆ ಇವರು ಕೂಡ ತಮ್ಮ ಸ್ಥಾನವನ್ನ ಕಳೆದುಕೊಳ್ಳೋದು ಫಿಕ್ಸ್. ಧರ್ಮೇಂದ್ರ ಯಾದವ್ 2022ರಲ್ಲಿ ಆಜಂಗಢದಿಂದ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸೋತಿದ್ರು. ಅಖಿಲೇಶ್ ಯಾದವ್ ಅವರ ಸಹೋದರ ಕೂಡ ಹೌದು. ಸದ್ಯ ಈ ಬಾರಿ MP ಎಲೆಕ್ಷನ್ಗೆ ಸ್ಪರ್ಧಿಸಿದ್ರು ನಿರವ್ವ ಅನ್ನುವಂತಹ ಲೋಕಸಭಾ ಕ್ಷೇತ್ರದಿಂದ. ದಿನೇಶ್ ಲಾಲ್ ಯಾದವ್ ಅವರನ್ನ ಸೋಲಿಸಿದ್ರು. ಸರಿಸುಮಾರು 1,61,035 ಮತಗಳ ಅಂತರದಿಂದ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿದ್ರು. ಇವರ ಮೇಲೆ ಈಗ 4 ಪ್ರಕರಣಗಳಿದೆ. ಈ ಪೈಕಿ ಒಂದು ಪ್ರಕರಣದಲ್ಲಿ 2023ರಲ್ಲೇ ಆರೋಪಿ ಅನ್ನುವಂಥದ್ದು ಸಾಬೀತಾಗಿದೆ. ಏನಾದ್ರೂ ಒಂದು ವೇಳೆ 2 ವರ್ಷ ಶಿಕ್ಷೆ ಆದ್ರೆ ಇವರ ಸಂಸದ ಸ್ಥಾನ ಹೋಗೋದು ಫಿಕ್ಸ್. RK Chaudhary Mohanlal ಗಂಜಿಂದ ಸ್ಪರ್ಧೆ ಮಾಡಿದಂಥವ್ರು. ಇನ್ಫ್ಯಾಕ್ಟ್ ಇವರು ಕಾಶಿರಾಮ್ ಅವರ ಕಾಲದಲ್ಲಿ ತಮ್ಮ ರಾಜಕೀಯ ಜೀವನವನ್ನು ಆರಂಭ ಮಾಡಿದ್ರು ಮತ್ತು ಬಿಜೆಪಿಯ ಕೇಂದ್ರ ರಾಜ್ಯ ಸಚಿವರಾಗಿದ್ದಂಥವರನ್ನ ಸೋಲಿಸಿದ್ದಾರೆ. ಆದರೆ ಒಂದು 2023ರಲ್ಲಿ ಇರುವಂತಹ ಪ್ರಕರಣ ಏನಿದೆ, ಆ ಗಂಭೀರ ಪ್ರಕರಣ ಇವರ ಮೇಲಿದೆ. ಆ ಪ್ರಕರಣದಲ್ಲಿ ಏನಾದರೂ ಇವರು ಆರೋಪಿ ಅನ್ನೋದೇನಾದರೂ ಸಾಬೀತಾದ್ರೆ RK Chaudhary ಅವರು ಕೂಡ ತಮ್ಮ ಸಂಸದ ಸ್ಥಾನವನ್ನ ಕಳೆದುಕೊಳ್ಳಲಿದ್ದಾರೆ. ಇದೇ ಲಿಸ್ಟ್ ಅನ್ನು ಯಾಕೆ ಓದ್ತಾ ಇದ್ದೀವಿ ಅಂತಂದ್ರೆ, ಈಗಾಗಲೇ ಈ ಲಿಸ್ಟ್ ಯಾರ ಕೈಯಲ್ಲಿ ಸೇರಬೇಕಿದೆಯೋ ಅವರಿಗೆ ಸೇರಿದೆ. ಸೊ ಹಾಗಾಗಿ ಈ ಲಿಸ್ಟ್ ನಲ್ಲಿರುವಂತಹ ಹೆಸರುಗಳನ್ನ ಹೇಳುವಂತಹ ಒಂದು ಪ್ರಯತ್ನ. ಮತ್ತೊಬ್ರು ರಾಮ್ ಪ್ರಸಾದ್ ಚೌಧರಿ, ಬಸ್ತಿಯಲ್ಲಿ 2 ಬಾರಿ ಸಂಸದರಾಗಿದ್ದಂತಹ ಹರೀಶ್ ದ್ವಿವೇದಿಯನ್ನ ಸೋಲಿಸಿದ್ರು. ಸಮಾಜವಾದಿ ಪಾರ್ಟಿಯಿಂದ ಗೆದ್ದು ಈಗ ಸಂಸದರಾಗಿದ್ದಾರೆ. ಇನ್ಫ್ಯಾಕ್ಟ್ ಕಫ್ತಾನ್ಗಂಜ್ನಲ್ಲಿ ಸೆಪ್ಟೆಂಬರ್ 20, 2022ರಲ್ಲಿ ಇವರ ವಿರುದ್ಧ ಒಂದು ಪ್ರಕರಣ ದಾಖಲಾಗಿತ್ತು, ಗಂಭೀರ ಪ್ರಕರಣ ಅದು ಕೂಡ. ಮತ್ತೊಂದು ಪ್ರಕರಣ 27 ಜುಲೈ 2023ರಲ್ಲಿ ಇನ್ನೊಂದು ಪ್ರಕರಣ ಸಾಬೀತಾಗಿದೆ. ಸೊ ಆ ಪೈಕಿ ಇವರು ಕೂಡ ತಮ್ಮ ಸಂಸದ ಸ್ಥಾನವನ್ನು ಕಳೆದುಕೊಳ್ಳೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಒಂದು ಕಡೆ ಇಂಡಿ ಕೂಟ ಸಂಭ್ರಮಕ್ಕೂ ಮುಂಚೆ ಸಂಭ್ರಮ ಕಮರಿ ಹೋಗುವಂತಹ ಸಂದರ್ಭವನ್ನ ಎದುರಿಸುವಂತಹ ಕ್ಷಣ ಬಂದಿದೆ. ನೋಡೋಣ ಮುಂದೆ ಯಾವ ರೀತಿಯಾಗಿ ಇವರೆಲ್ಲರೂ ಕೂಡ ಫೇಸ್ ಮಾಡ್ತಾರೆ, ಎಷ್ಟು ಬೇಗ ತಮ್ಮ ಸಂಸದ ಸ್ಥಾನವನ್ನ ಕಳೆದುಕೊಳ್ತಾರೆ ಅನ್ನುವಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗುತ್ತೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.